ಕೆಲ ದಿನಗಳ ಹಿಂದೆ ಆನ್ಲೈನ್ ಗೇಮಿಂಗ್ ಚಟದಲ್ಲಿ ಬಿದ್ದು ತೊಂಬತ್ತಾರು ಲಕ್ಷ ರೂಪಾಯಿಯಷ್ಟು ಹಣವನ್ನು ಕಳೆದುಕೊಂಡಿದ್ದೀನಿ ಅಂತ ಹೇಳುವ ಇಪ್ಪತ್ತೆರಡರ ಹರೆಯದ ಯುವಕನೊಬ್ಬನ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ವಿಡಿಯೋ ನೋಡಿ ಜನರೆಲ್ಲರೂ ಭಾವುಕರಾದ್ರು. ಹಿಮಾಂಶು ತ್ರಿವೇದಿ ಹೆಸರಿನ ಯುವಕನ ಸರಣಿ ಸಂದರ್ಶನಗಳು ಬರೋಕೆ ಪ್ರಾರಂಭ ಆದ್ವು. ಜನರೆಲ್ಲರೂ ಆನ್ಲೈನ್ ಗೇಮಿಂಗ್ ಚಟದ ಕುರಿತು ಮಾತಾಡೋಕೆ ಪ್ರಾರಂಭಿಸಿದ್ರು. ಆದ್ರೆ ಇದೀಗ ಹೊರಬರ್ತಿರುವ ಮಾಹಿತಿಗಳನ್ನ ನೋಡಿದ್ರೆ ಹಿಮಾಂಶು ಹೇಳಿದ್ದೆಲ್ಲವೂ ನಿಜ ಅಲ್ಲ ಅನ್ನೋ ಸಂಶಯ ಶುರುವಾಗಿದೆ. ವಿಡಿಯೋದಲ್ಲಿ ತಾನು ಬಿಹಾರಿಯವನು ಅಂತ ಹಿಮಾಂಶು ಹೇಳ್ಕೊಂಡಿದ್ದ. ಆದ್ರೆ ಹಿಮಾಂಶು ಆಧಾರ್ ಕಾರ್ಡ್ ಪ್ರಕಾರ ಆತ ಉತ್ತರ ಪ್ರದೇಶದ ಕಾನ್ಪುರನವನು. ಕಾನ್ಪುರದ ಹಿಮಾಂಶು ಪರಿಚಯಸ್ಥರು ಆತನ ವಿರುದ್ಧ ಕೆಲವು ಆರೋಪಗಳನ್ನ ಮಾಡಿದ್ದಾರೆ. ಪೆನ್ನು ಮಾರಾಟ ಮಾಡಿ ಜೀವನ ಕಳೀತಾ ಇದ್ದ ಹಿಮಾಂಶು ಹೇಳಿದ್ದೆಲ್ಲವೂ ನಿಜ ಅಲ್ಲ. ಅವನು ನನ್ನ ಆರ್ಥಿಕ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ ಅಂತ ಹೇಳಿ ನನ್ನನ್ನ ಭೇಟಿಯಾದ. ನಾನವನಿಗೆ ಸಹಾಯವನ್ನು ಮಾಡಿದ್ದೆ. ಅವನು ತೊಂಬತ್ತಾರು ಲಕ್ಷ ರೂಪಾಯಿ ಕಳ್ಕೊಂಡ ವಿಷಯ ಸುಳ್ಳು ಹೇಳಿದ್ದಾನೆ. ಜನರ ಭಾವನೆಯೊಂದಿಗೆ ಚೆಲ್ಲಾಟ ಆಡಿ ಹಣ ಮಾಡೋಕೆ ಪ್ರಯತ್ನಿಸ್ತಿದ್ದಾನೆ ಅಂತ ಹಿಮಾಂಶು ಪರಿಚಯಸ್ಥರೊಬ್ಬರು ಹೇಳಿರೋದು ವರದಿಯಾಗಿದೆ. ಹಿಮಾಂಶು ಹೇಳಿಕೆಗಳ ಬಗ್ಗೆ ತನಿಖೆಯಾಗಬೇಕು. ಇಂಥವರಿಂದಾಗಿ ನಿಜಕ್ಕೂ ಸಮಸ್ಯೆಗಳನ್ನ ಎದುರಿಸ್ತಿರೋರಿಗೆ ಪರಿಹಾರ ಸಿಗೋದಿಲ್ಲ ಅಂತ ಹಿಮಾಂಶು ಪರಿಚಯಸ್ಥರು ಹೇಳಿದ್ದಾರೆ. ಇನ್ನು ಹಿಮಾಂಶು ಜೆಇಇ ಪರೀಕ್ಷೆಯಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಅಂಕ ಗಳಿಸಿದ್ದಾನೆ ಅನ್ನೋ ಸುದ್ದಿನೂ ಹರಡಿತ್ತು. ಸ್ವತಃ ಹಿಮಾಂಶು ಇದನ್ನ ಹೇಳ್ಕೊಂಡಿದ್ದ. ಆದ್ರೆ ನಂತರ ಇದು ಸತ್ಯ ಅಲ್ಲ ಅನ್ನೋದು ತಿಳಿದು ಬಂದಿದೆ. ಕಾನ್ಪುರದಲ್ಲಿ ಹಿಮಾಂಶು ಬ್ಯಾಂಕಿಂಗ್ ಪರೀಕ್ಷೆಯ ತಯಾರಿ ನಡೆಸ್ತಾ ಇದ್ದ ಅಂತ ತಿಳಿದು ಬಂದಿದೆ. ಮಹೇಂದ್ರ ವಿಕ್ರಮ್ ಸಿಂಗ್ ಹೆಸರಿನ ಒಬ್ಬರು ಹಿಮಾಂಶುಗೆ ದಾಖಲಾತಿ ಮಾಡಿಸಿಕೊಟ್ಟಿದ್ರು. ನಾನು ಬಿಹಾರ್ನಿಂದ ಬಂದಿದ್ದೇನೆ, ಬಹಳ ಸಂಕಷ್ಟದಲ್ಲಿದ್ದೇನೆ ಅಂತ ಹಿಮಾಂಶು ಹೇಳಿದ ಬಳಿಕ ವಿಕ್ರಮ್ ಸಿಂಗ್ ಅವರು ಹಿಮಾಂಶುಗೆ ಯಾವುದೇ ಶುಲ್ಕ ಇಲ್ಲದೆ ದಾಖಲಾತಿ ಮಾಡಿಸಿಕೊಟ್ಟಿದ್ರು. ಆದರೆ ಹಿಮಾಂಶು ನೀಡಿರುವ ಇನ್ನೊಂದು ಸಂದರ್ಶನದಲ್ಲಿ ನಾನು ಕಳೆದುಕೊಂಡ ಹಣ ತೊಂಬತ್ತಾರು ಲಕ್ಷಕ್ಕಿಂತಲೂ ಹೆಚ್ಚಿದೆ ಅಂತ ಹೇಳ್ತಾರೆ. ನಾನು ಕಳೆದ ಐದಾರು ವರ್ಷಗಳಿಂದ ಈ ಚಟದಲ್ಲಿ ಬಿದ್ದು ಹೋಗಿದ್ದೇನೆ. ಪ್ರಾರಂಭದಲ್ಲಿ ಸ್ವಲ್ಪ ಹಣ ಗಳಿಸದೆ, ಒಂದೇ ದಿನದಲ್ಲಿ ಒಂದೂವರೆ ಲಕ್ಷ ರೂಪಾಯಿ ಹಣ ಮಾಡಿದೆ. ಇದರಿಂದಾಗಿ ಇತರರಿಂದ ಹಣ ಡಬಲ್ ಮಾಡುವ ಭರವಸೆಯಿಂದ ಹಣ ಪಡೆದುಕೊಂಡೆ. ಆದರೆ ನಂತರ ನನಗೆ ಸಂಪೂರ್ಣ ಸೋಲಾಯಿತು, ಹಣ ಎಲ್ಲವನ್ನ ನಾನು ಕಳ್ಕೊಂಡೆ ಅಂತ ಹಿಮಾಂಶು ಹೇಳ್ತಾರೆ. ನಾನು ಯಾರಿಗೆಲ್ಲ ಭರವಸೆ ನೀಡಿದ್ದೆ ಅವರ ಭರವಸೆಯನ್ನ ಈಡೇರಿಸಲಿಲ್ಲ. ನಂತರ ನಾನು ನನ್ನ ಮೊಬೈಲ್ ನಂಬರ್ ಬದಲಿಸಿ ಸಾಲಗಾರರಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನಿಸ್ದೆ ಅಂತ ಹಿಮಾಂಶು ಹೇಳ್ತಾರೆ. ತೊಂಬತ್ತಾರು ಲಕ್ಷ ರೂಪಾಯಿ ಕಳ್ಕೊಂಡಿಲ್ಲ ಅಂತ ಹೇಳೋರಿಗೆ ನಾನು ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟ್ ತೋರ್ಸೋಕೆ ಸಿದ್ಧ ಅಂತ ಹಿಮಾಂಶು ಹೇಳ್ತಾನೆ. ಒಟ್ಟಾರೆ ನೋಡೋದಾದ್ರೆ ಹಿಮಾಂಶು ವಿಡಿಯೋದಲ್ಲಿ ಹೇಳುವ ಹಲವು ವಿಷಯಗಳು ಸತ್ಯ ಅಲ್ಲ ಅಂತ ಈಗ ಮಾಧ್ಯಮಗಳು ವರದಿ ಮಾಡ್ತಿವೆ. ಆದರೆ ಹಿಮಾಂಶು ಮಾತುಗಳಲ್ಲಿರುವ ಆನ್ಲೈನ್ ಗೇಮಿಂಗ್ ಆಪ್ಗಳ ಅಪಾಯದ ವಿಷಯವನ್ನ ಮಾತ್ರ ಕಡೆಗಣಿಸೋಕೆ ಸಾಧ್ಯ ಇಲ್ಲ. ಕಳೆದುಕೊಂಡಿರುವ ಹಣದ ಮೊತ್ತವನ್ನ ಹಿಮಾಂಶು ಹೆಚ್ಚಿಸಿ ಹೇಳಿದ್ರೂ ಆನ್ಲೈನ್ ಗೇಮಿಂಗ್ ಆಪ್ಗಳಿಂದ ಜನ ಹಣ ಕಳೆದುಕೊಳ್ತಿದ್ದಾರೆ ಅನ್ನೋದು ಹಗಲಿನಷ್ಟೇ ಸತ್ಯ. ಅದಕ್ಕೆ ನಮ್ಮ ಸುತ್ತಮುತ್ತಲೇ ಬೇಕಾದಷ್ಟು ಜನ ಸಾಕ್ಷಿ ಸಿಗ್ತಾರೆ, ಬೇಕಾದಷ್ಟು ಜನ ಸಾವಿಗೂ ಶರಣಾಗಿದ್ದಾರೆ. ಹಿಮಾಂಶು ಹೇಳಿದ್ದು ಅದೆಷ್ಟು ನಿಜವಿದ್ರೂ ಸುಳ್ಳಿದ್ರು ಆನ್ಲೈನ್ ಗೇಮಿಂಗ್ ಆಪ್ಗಳು ನಮ್ಮ ಸಮಾಜಕ್ಕೆ ಹಾನಿಕಾರಕ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಹಿಮಾಂಶು ಸುಳ್ಳನೇ ಆಗಿದ್ರೂ ಆನ್ಲೈನ್ ಗೇಮಿಂಗ್ ಆಪ್ಗಳ ಲೂಟಿಯನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಆಗೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.